ಚಿಕ್ಕೋಡಿ ಸಾರ್ವಜನಿಕ ಆಸ್ಪತ್ರೆಗೆ ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿಯನ್ನ ನೀಡಿದ್ದಾರೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿಯನ್ನ ಕೊಟ್ಟಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದ್ದಂತಹ ಅವ್ಯವಸ್ಥೆಯನ್ನ ಕಂಡು ಕೆಂಡಮಂಡಲರಾಗಿದ್ದಾರೆ ನಾಗಲಕ್ಷ್ಮಿ ಅವರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿರುವಂತಹ ತಾಲೂಕು ಆಸ್ಪತ್ರೆ ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡಿದ್ದಾರೆ. ಈ ವೇಳೆ ಕೆಂಡಮಂಡಲರಾಗಿದ್ದಾರೆ ನಾಗಲಕ್ಷ್ಮಿ ಅವರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿರುವಂತಹ ತಾಲೂಕು ಆಸ್ಪತ್ರೆ ನಾಗಲಕ್ಷ್ಮಿ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಸಿಬ್ಬಂದಿಗಳು, ರೋಗಿಗಳು. ಆಸ್ಪತ್ರೆಯಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಒಳ ರೋಗಿಗಳ ಕೋಣೆಯನ್ನ ಕಂಡು ನಾಗಲಕ್ಷ್ಮಿ ಅವರು ಕೆಂಡಮಂಡಲಾಗಿರಾಗಿದ್ದಾರೆ. ಶುಚಿತ್ವವನ್ನ ಕಾಪಾಡದ ಹಿನ್ನೆಲೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಸಿಬ್ಬಂದಿಗಳಿಗೆ ಸರಿಯಾಗಿ ವೇತನ ನೀಡದವರ ವಿರುದ್ಧ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ನಾಗಲಕ್ಷ್ಮಿ ಅವರು. ಚಿಕ್ಕೋಡಿ ಸಾರ್ವಜನಿಕ ಆಸ್ಪತ್ರೆಗೆ ಇಂದು ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿಯನ್ನ ನೀಡಿದ್ರು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಆಗಿದ್ದಾರೆ ಇವರು. ಈ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡು ಕೆಂಡಮಂಡಲರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿರುವಂತಹ ತಾಲೂಕು ಆಸ್ಪತ್ರೆ ನೀವು ಗಮನಿಸ್ತಾ ಇರ್ಬೋದು. ಆಸ್ಪತ್ರೆಯ ಬೆಡ್ ಯಾವ ರೀತಿ ಇದೆ ಅಂತ ಎಲ್ಲ ತುಕ್ಕಿಡ್ದು ಹೋಗಿದೆ ನೋಡಿ, ಮಂಚಗಳೆಲ್ಲ. ಇದನ್ನೆಲ್ಲ ಕಂಡಾಗ ಮತ್ತೆ ಅಧಿಕಾರಿಗಳಿಗೆ ಮತ್ತೆ ಕೋಪ ಬರೋದು ಸಹಜ ಅಲ್ವಾ? ಮಹಿಳಾ ಆಯೋಗದ ಅಧ್ಯಕ್ಷೆ ಅವರು ಕಂಡಿರುವಂತಹ ನೋಡಿ ನೋಡಿ ಅವರೇ ಮೂಗ್ ಮುಚ್ಕೊಂಡು ಹೋಗುವಂತಹ ಪರಿಸ್ಥಿತಿ ಆಸ್ಪತ್ರೆಯಲ್ಲಿ ಇಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಮತ್ತೆ ಯಾರಿಗೆ ಆದ್ರೂ ಕೆಟ್ಟದಾಗಿ ಕೋಪ ಬಂದೇ ಬರುತ್ತೆ ಸಹಜವಾಗಿ. ಅವರು ಮಹಿಳಾ ಆಯೋಗದ ಅಧ್ಯಕ್ಷೆ, ಅವ್ರು ಬಂದಂತಹ ಸಂದರ್ಭದಲ್ಲೂ ಈ ರೀತಿಯಾದಂತಹ ಏಕಾಏಕಿ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ಬಂದಿರುವಂತಹ ಸಂದರ್ಭದಲ್ಲಿ ಅವ್ರು ಬರ್ತಾರೆ ಅಂತ ಗೊತ್ತಾಗಿದ್ದಿದ್ರೆ ಮೊದಲೇ ಕ್ಲೀನ್ ಮಾಡಿರ್ತಿದ್ರೋ ಏನೋ. ಸದ್ಯ ಶುಚಿತ್ವವನ್ನ ಕಾಪಾಡದುಕೊಳ್ಳದ ಅಧಿಕಾರಿಗಳ ವಿರುದ್ಧ ಕಿಡಿಯನ್ನ ಕಾರಿದ್ದಾರೆ. ಸಿಬ್ಬಂದಿಗಳು ನಾಗಲಕ್ಷ್ಮಿ ಅವರ ಮುಂದೆನೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ನೋಡಿ. ಸಿಬ್ಬಂದಿಗಳು ಕೂಡ ರೋಗಿಗಳು ಕೂಡ ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಸರಿಯಾಗಿಲ್ಲ, ಇನ್ನ ಒಳರೋಗಿಗಳ ಕೋಣೆಯನ್ನ ಕಂಡು ಕೆಂಡಮಾಂಡಲರಾಗಿದ್ದಾರೆ ನೋಡಿ. ಅವರೇ ಹೋಗ್ತಾ ಇದ್ದಾರೆ, ಹೇಗಿದೆ ಪ್ಲೇಸ್ ನ ನೋಡ್ಕೊಂಡು ಮೂಗ್ ಮುಚ್ಕೊಂಡು ಹೋಗುವಂತಹ ಪರಿಸ್ಥಿತಿ. ಮಹಿಳಾ ಆಯೋಗದ ಅಧ್ಯಕ್ಷೆ ಅವರು ಅವರೇ ಬೈತಾ ಇದ್ದಾರೆ, ಏನ್ ಮಾಡಿದ್ದೀರಾ ನೋಡ್ರಿ, ಇಲ್ಲಿ ಹೆಂಗಿದೆ ಶೌಚಾಲಯ ಹೆಂಗಿದೆ ನೋಡ್ರಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವಂತದ್ದು ಗಮನಿಸ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ನಲ್ಲಿ. ಆಯೋಗದ ಅಧ್ಯಕ್ಷೆ ಶುಚಿತ್ವ ಕಾಪಾಡದ ಹಿನ್ನೆಲೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಸಿಬ್ಬಂದಿಗಳಿಗೆ ಸರಿಯಾಗಿ ವೇತನ ನೀಡದವರ ವಿರುದ್ಧವೂ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಬೇಕು, ಹೀಗಿರ್ಬೇಕು. ಆಯೋಗದ ಅಧ್ಯಕ್ಷರು ಈ ರೀತಿ ಕೆಲಸಗಳನ್ನ ಮಾಡಬೇಕು, ಆಗ್ಲೇ ಒಂದು ಬೇರೆ ಅಧಿಕಾರಿಗಳಿಗೆ ಭಯ ಹುಟ್ಟೋದಕ್ಕೆ ಸಾಧ್ಯ.
ಇದು ರಸ್ತೆ ಆಚೆ ಮಳೆ
ಇದು ಮ್ಯಾಟ್ ಇದು ಮಾಡಿದ್ದಾರೆ ನಮ್ಮ ಮ್ಯಾಟ್.
ಇದನ್ನ ಯೂಸ್ ಮಾಡ್ತಾ ಇದ್ದಾರೆ, ಇದು ಚಾಲು ಇದೆ. ಇಷ್ಟು ಸ್ಮೆಲ್ಲು ಮತ್ತೆ ಲುಕ್ ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೀವೆಲ್ಲ ಬರ್ಬೇಕು. ನಾನೇ ಬರ್ತೀನಿ ಅಂದ್ರೆ ನೀವು ಬರ್ಬೇಕಲ್ಲ. ನೋಡಿ,
ಲಾಸ್ಟ್ ವೀಕ್ ಬಂದು.
ಎವ್ರಿಥಿಂಗ್ ಎಲ್ಲ ಡ್ಯಾಮೇಜ್ ಆಗಿದೆ. ಮಾತಾಡಬೇಡಿ ನೀವು, ಬರೀ ಡಾಕ್ಯುಮೆಂಟ್ಸ್ ಮೇಲೆ ನೀವು ಇದು ಮಾಡಬೇಡ್ರಿ. ಅದಕ್ಕೂ ಒಂದು ಎಲ್ಲಿ ಈ ಕಡೆ ತೋರಿಸಿ ಇದೆಲ್ಲ.
Sir, side sir.
ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಇಲ್ಲಿ ತೋರಿಸ್ಕೋತಾರ, ಮತ್ತೆ ನೀವು ರೊಕ್ಕ ತೆಗೆದು ಅವ್ರಿಗೆ ಕೊಡ್ಬೇಕು.
ಗ್ರೂಪ್ ಡಿಗೂ ಸೇಮ್ ಪ್ರೊಸೆಸ್.
ಮೇಡಮ್, ಈಗ ಅವರು ಕೊಡ್ಲಿಲ್ಲ ಅಂದ್ರೆ ತೆಗೆದು ಬಿಸಾಕ್ಬಿಡ್ತೀರ.
ಇಲ್ಲ, ಇವ್ರು ತುಂಬ್ತಾರೆ ಮೇಡಮ್.
ಗ್ರೂಪ್ ಡಿಗೂ ಸೇಮ್ ಪ್ರೊಸೀಜರ್.
ಅದು ಟೆಂಡರ್ ಏನೈತೆ ಅವ್ರದ್ದು ಇದಕ್ಕೆ ಏನೋ ಐತ್ರಿ ಮೇಡಮ್.
ಅಂದ್ರೆ
ಮೇಡಮ್, ಇದನ್ನ ಇಷ್ಟು ನಾನು ಮಿನಿಮಮ್ ಇಷ್ಟು ಪ್ರಕಾರ ಕೊಟ್ಟಿದ್ದೇನೆ.
ಅಂದ್ರೆ ನೀವು ರೆಕಾರ್ಡ್ ಮೇಲೆ ಕರೆಕ್ಟ್ ಆಗಿರೋದ್ ನೋಡ್ತೀರಾ?
ಇಲ್ರಿ ಮೇಡಮ್, ಈಗ ಇಲ್ರಿ ಮೇಡಮ್, ಅಲ್ರಿ ಮೇಡಮ್,
ಕರೆಕ್ಟ್ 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 ಬಿಡ್ರಿ. ನಾ ಮೆಚ್ಕೊಂಡೆ ಬಿಡ್ರಿ, ನಿಮ್ಮನ್ನ ಮೆಚ್ಕೊಂಡೆ ಬಿಡ್ರಿ. ನಿಮಗೇನು ಪೇಪರ್ ಮೇಲೆ ಕರೆಕ್ಟ್ ಆಗಿರ್ಬೇಕು. ಅವ್ರ ಮೇಲೆ ಯಾವ ತರ ದಬಾವ್ ತರ್ತಾ ಇದಾರೆ,
ಇಲ್ಲ ಅವ್ರನ್ನೂ ಕೇಳಿದೆ ಮೇಡಮ್, ಇಲ್ಲ ಅವ್ರನ್ನೂ ಕೇಳಿದಾರೆ ಮೇಡಮ್, ಕೇಳ್ರಿ ವಿಸಿಟ್ ಮಾಡಿದ್ರೆ
ಯಾವ ತರ ಆಕ್ಷನ್ ಮಾಡ್ತೀರಿ ನೀವು? ಹಿಂದೆ ನಿಂತ್ಬಿಟ್ರೆ
ಇಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿಸ್ತೀವಿ ಮೇಡಮ್. ಯಾರು ಕೊಟ್ರ ಕೇಳಿ.
ಮೇಡಮ್, ನಮ್ಗೆ
FIR ಮಾಡ್ತೀನಿ ಮೇಡಮ್.
ಯಾರು ಕೊಟ್ರೆ ಹೇಳಿ.
ಅಕೌಂಟಿಂದ ಮತ್ತೆ ಅವ್ರ ಅಕೌಂಟ್ ಹಾಕೋದು.
ಅವ್ರ ಅಕೌಂಟ್ ಕೊಟ್ಟಿಲ್ಲ ಮೇಡಮ್, ಕ್ಯಾಶ್ ತಗೊಂಡ್ ಕೊಡ್ಬೇಕು.
ಅಕೌಂಟ್ ತಗೊಳಿಲ್ಲ, ಕ್ಯಾಶ್ ತಗೊಳ್ಳೋದು.
ಅಕೌಂಟಿಗೆ ತಗೊಳಲ್ಲ ಸರ್, ಅಕೌಂಟಿಗೆ ತಗೊಳ್ಳಲ್ಲ ಸರ್, ಕ್ಯಾಶ್ ತಗೊಂಡ್ ಕೊಡ್ಬೇಕು.
ಸೇಫ್ ಗೇಮ್
ಬೇಕಾದ್ರೆ ಒಂದು FIR ಮಾಡ್ಸೋಣ್ರಿ, FIR ಮಾಡ್ಸೋಣ.
case book ಮಾಡಿಸ್ತೀವಿ ಅವ್ರ ಮೇಲೆ, FIR ಮಾಡಿ.
ಮಾಡಿಸ್ಲಿಕ್ಕೆ ಏನಿದೆ, ಎಲ್ಲ ಕ್ಯಾಶ್ ಇಸ್ಕೊಂಡು ಹೋಗಿದ್ದಾರೆ. ಯಾರ ಮೇಲೆ ಬುಕ್ ಮಾಡ್ತೀರಿ? ನಾ ಇಸ್ಕೊಂಡಿಲ್ಲ ಅಂತಾರೆ,
ಇವ್ರ ಹೇಳಿಕೆ ಮೇಲೆ ಮಾಡೋದು ಮೇಡಮ್. ಈಗ ನಾವು
ಯಾರು ಕೊಟ್ಟಿದಾರೆ ಅವ್ರಿಗೆ.
ಕೈಯಾಗೆ ತಗೋತಾರ. ಬಹಳ ಹುಷಾರ್.
ನಾವು ಯಾವ ಏಜೆಂಟ್ ನಾವು ಕೇಳ್ಬೇಕು ಮೇಡಮ್, ಯಾಕೆ ಕೇಳಿಲ್ಲ?
ಈಗ ಯಾರು ಕೊಡ್ತಾರ ಅವ್ರ ಕೈಲಿ.
ಈಗ ಬಂದ್ ಹೇಳಿದ್ರ ಮೇಡಮ್, ಈಗ.
ಕೇಳ್ಯಾರ್ರಿ ಮೊದಲೇ ಹೇಳಿದ್ರಿ ನೀವು.
ಈಗಿನವ್ರು ಕೇಳ್ಯಾರ ಸರ.
ಅಲ್ಲ, ನನ್ಗೆ
ಹಿಂದಿಗಡೆ ಏನಿದ್ರಲ್ರಿ ಅವ್ರ ಅಕೌಂಟಿಗೆ 50,000
ನಿಮ್ ಗಮನಕ್ಕಿಲ್ವಾ?
ಇಲ್ಲ ಇಲ್ಲ ಮೇಡಮ್, ಈಗ ಅದೇ ಹೇಳ್ತೀನಿ ಮೇಡಮ್.
ಸರ. ಯಾಕ್ರಿ 50,000 30.
ಕೆಲವೊಂದು ಅಲ್ಲ, ಅದು ಹೇಳಿದ್ರೆ ಆಕ್ಷೇಪ ಇಲ್ಲ.